Hi guys, welcome to Thanuja's Kitchen. ಬನ್ನಿ ಮದ್ದೂರ್ ವಡೆ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಬೇಕಾಗಿರೋ ಸಾಮಗ್ರಿಗಳು ಮೈದಾ ಹಿಟ್ಟು, ಈರುಳ್ಳಿ, ಕಡಲೆ ಬೀಜ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ, ಜಜ್ಜಿರಂತಹ ಬೆಳ್ಳುಳ್ಳಿ, ಬಿಳಿ ಎಳ್ಳು ತೊಗೊಂಡಿದ್ದೀನಿ, ಹೆಚ್ಚಿರೋಂಥ ಕೊತ್ತಂಬರಿ ಸೊಪ್ಪು, ಅಚ್ಚ ಖಾರದ ಪುಡಿ, ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಪಾತ್ರೆ ತೊಗೊಂಡಿದ್ದೀನಿ. ಮೂರು ಬೌಲಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳೋಣ. ನೋಡಿ, ಹೆಚ್ಚಿರೋಂತಹ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಕಡಲೆ ಬೀಜ ಪೌಡ್ರು ಮಾಡಿ ಇಟ್ಕೊಂಡಿರೋದು. ಜಾಸ್ತಿ ತರಿ ತರಿಯಾಗಿ ರುಬ್ಕೊಳ್ಳಿ, ನುಣ್ಣಗೆ ಮಾಡಬೇಡಿ. ಜಜ್ಜಿರೋಂಥ ಬೆಳ್ಳುಳ್ಳಿ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಅಕ್ಕಿಟ್ಟು ತಗೊಂಡಿದ್ದೀನಿ ಎರಡು ಸ್ಪೂನು. ಎಳ್ಳು, ಬಿಳಿ ಎಳ್ಳು ಎರಡು ಸ್ಪೂನ್ ತೊಗೊಂಡಿದ್ದೀನಿ. ಅಚ್ಚ ಖಾರದ ಪುಡಿ. ನೋಡಿ, ಬೇಕಂದರೆ ನೀವು ರವೆ ತೊಗೋಬೋದು. ರವೆನೂ ಒಂದು ಟೇ ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇದೇ ಥರ ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಬೇಕು. ಇನ್ನೂ ಹಲವಾರು ರೆಸಿಪಿಗಳನ್ನ ನಾನು ತಿಳಿಸ್ಕೊಡ್ತೀನಿ. ಈ ಥರ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಕಾಯಿಸಿ ಇಟ್ಕೊಂಡಿದ್ನಲ್ವ ಎಣ್ಣೆ, ಎರಡು ಸೌಟ್ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಬಿಸಿ ಎಣ್ಣೆ ಕ್ರಿಸ್ಪಿಗೋಸ್ಕರ ಅಷ್ಟೇ, ಚೆನ್ನಾಗಿ ಗರಿಗರಿಯಾಗಿ ಬರುತ್ತೆ. ಹಾಗಾಗಿ ನೋಡಿ, ಬಿಸಿ ಇದೆ ಎಣ್ಣೆ. ಇವಾಗ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ದಯವಿಟ್ಟು ಸ್ಪೂನಲ್ಲಿ ಮಿಕ್ಸ್ ಮಾಡೋಣ, ಕೈ ಹಾಕೋಕೆ ಹೋಗ್ಬಿಡಿ, ತುಂಬ ಬಿಸಿ ಇರುತ್ತೆ. ಹಾಗಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಬ್ಬಗಳಲ್ಲಿ ಎಲ್ಲಾದರೂ ಟ್ರಿಪ್ ಹೋಗಬೇಕು ಅಂದರೆ ಒಳ್ಳೆ ಸ್ನ್ಯಾಕ್ಸ್ ಇದು. ನೋಡಿ, ತಿಂಗಳಾರುಗಟ್ಟಲೆ ಇಟ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಇವಾಗ ಕೈಯಲ್ಲಿ ನೋಡಿ ನಾವು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ನೀಟಾಗಿ ನೋಡಿ, ಚಿಲ್ಲಿ ಪುಡಿ, ಸಾಲ್ಟು, ಆಯಿಲೆಲ್ಲ ಹಾಕಿರ್ತೀವಲ್ಲ, ಅದೆಲ್ಲ ನೋಡಿ ಈ ಥರ ನಾವು ರೊಟ್ಟಿಗೆ ಮಿಕ್ಸ್ ಮಾಡ್ಕೊತೀವಿ. ನೋಡಿ ನೋಡಿ ಈ ಥರ ಎಣ್ಣೆ ಇಟ್ಟು ಈ ಥರ ಬರಬೇಕು. ನೋಡಿ, ಈ ಥರ ಇವಾಗ ನೋಡಿ ನೋಡಿ ಈ ಥರ ರೆಡಿಯಾಗಿದೆ. ಇವಾಗ ನೀರು ಹಾಕ್ಕೊಳ್ಳೋಣ. ನೀರು ನೋಡ್ಕೊಂಡು ಹಾಕ್ಕೋಬೇಕು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ನಾವು ಸಡನ್ನಾಗಿ ಜಾಸ್ತಿ ನೀರು ಹಾಕ್ಬಿಟ್ರೆ ತೆಳುವಾಗ್ಬಿಡುತ್ತೆ, ಇಲ್ಲ ಗಟ್ಟಿ ಆಗುತ್ತೆ. ಹಾಗಾಗಿ ದಯವಿಟ್ಟು ಇದನ್ನು ನೋಡಿ ನೋಡಿಕೊಂಡು ನಿಧಾನಕ್ಕೆ ಕಲಿಸ್ಕೊಳ್ಳಿ. ನೋಡಿ, ಚಪಾತಿ ಹದಕ್ಕೆ ಬಂದರೆ ಸಾಕು, ಆ ಥರ. ನೋಡಿ, ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ನೋಡಿ ನಿಧಾನಕ್ಕೆ ನೋಡಿ ರೆಡಿಯಾಗಿದೆ. ನೋಡಿ ಈ ಅದಕ್ಕೆ ಬಂದರೆ ಸಾಕು. ಇವಾಗ ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು ನೀವು ಉಂಡೆಗಳು ಮಾಡಿಟ್ಕೋಬೋದು. ನೋಡಿ ನಾನು ನಿಂಬೆಹಣ್ಣು ಗಾತ್ರ ಸೈಜು ಉಂಡೆ ಮಾಡ್ತಾಯಿದ್ದೀನಿ. ನೋಡಿ ಈ ಸೈಜು ನೋಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನೀವು ಲಟ್ಟಣಿಗೆ ಎಲ್ಲಾದರೂ ಲಟ್ಸ್ಕೋಬೋದು. ನೋಡಿ ರೋಟಿ ಮೇಕರ್ ಇದೆ, ಹಾಗಾಗಿ ನಾನು ರೋಟಿ ಮೇಕರಲ್ಲೇ ಮಾಡ್ತಾಯಿದ್ದೀನಿ. ಒಂದು ಪೇಪರ್ ತೊಗೊಂಡಿದ್ದೀನಿ. ಪೇಪರ್ಗೆ ನೋಡಿ ಈ ಥರ ಉಂಡೆನ ಇಟ್ಬಿಟ್ಟು ನೋಡಿ ಜಾಸ್ತಿ ನೀವು ಪ್ರೆಸ್ ಮಾಡಬೇಡಿ, ಲೈಟಾಗಿ ಪ್ರೆಸ್ ಮಾಡ್ಕೋಬೇಕು. ಯಾಕಂದರೆ ಇದು ಜಾಸ್ತಿ ತೆಳು ಮಾಡಬಾರ್ದು. ನೋಡಿ ಸ್ವಲ್ಪ ಮೀಡಿಯಮಾಗಿ ದಪ್ಪ ಇರಬೇಕು, ಜಾಸ್ತಿ ತೆಳು ಆದರೆ ನೋಡಿ ಈ ಥರ ನೋಡಿದ್ರಾ, ಈ ಥರ ಇದೇ ಥರ ನೀವು ಪ್ರೆಸ್ ಮಾಡ್ಕೊಳ್ಳಿ. ನೋಡಿ ಈ ಥರ ನಾನು ನಿಧಾನಕ್ಕೆ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ನೋಡಿ ನೋಡಿ ಈ ಥರ ಪ್ರೆಸ್ ಮಾಡಿಕೊಂಡು ಇವಾಗ ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೆ. ನೋಡಿ ಬನ್ನಿ ಒಂದೊಂದೇ ಹಾಕ್ಕೊಳ್ಳೋಣ. ನೋಡಿ ಎಣ್ಣೆ ಒಳಗಡೆ ನೋಡಿ ಹೀಗೆ ಒಂದೊಂದೇ ಹಾಕ್ಕೋಬೇಕು. ತಕ್ಷಣ ಎಲ್ಲ ಒಂದೇ ಸಲ ಬಿಡಬಾರ್ದು, ಯಾಕಂದರೆ ಒಂದಕ್ಕೊಂದು ಜಾಯಿಂಟ್ ಆಗಿಬಿಡುತ್ತೆ. ಹಾಗಾಗಿ ನೋಡಿ ಗೋಲ್ಡನ್ ಕಲರ್ ಬರಬೇಕು ಆ ಥರ. ನೋಡಿ ಒಂದೊಂದೇ ಈ ಥರ ಎಣ್ಣೆಗೆ ನೋಡಿ ಮೀಡಿಯಮ್ ಉರಿಲೇ ಇರಬೇಕು. ನೋಡಿ ಗ್ಯಾಸು ಸಿಮ್ಮಲ್ಲೂ ಇಟ್ಕೋಬಾರ್ದು, ಜಾಸ್ತಿ ಇದು ಮಾಡಬಾರ್ದು. ಹಾಗಾಗಿ ಮೀಡಿಯಮ್ ಉರಿಲಿ ನೋಡಿ ಈ ಥರ ಗೋಲ್ಡನ್ ಕಲರ್ ನೋಡಿ ರೆಡಿಯಾಗಿದೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬನ್ನಿ ಕ್ಲಿಪ್ಸ್ ನೋಡ್ಕೊಬರೋಣ.
ನೆನಪೆಂದರೆ ಮಳೆಬಿಲ್ಲ ಛಾಯೆ, ನನ್ನೆದೆಯ ಬಾಂದಳದೀಯ, ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ.